ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಪ್ರಮುಖ ಕವಿತೆಯ ಸಾಲುಗಳು ಮತ್ತು ಅದನ್ನು ಬರೆದ ಕವಿಗಳ ಬಗ್ಗೆ ತಿಳಿಯೋಣ ಬನ್ನಿ. ರಾಯರು ಬಂದರು ಮಾವನ ಮನೆಗೆ, ಎಲ್ಲರೂ ತಿಳಿದಂತೆ, ಕವಿ ಕೆ.ಎಸ್. ನರಸಿಂಹಸ್ವಾಮಿ. ಬಾರಿಸು Kannada ಡಿಂಡಿಮವ, ಕವಿ ಕುವೆಂಪು. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ, ಕವಿ ಕೆ.ಎಸ್. ನರಸಿಂಹಸ್ವಾಮಿ. ಎದೆ ತುಂಬಿ ಹಾಡಿದೆನು, ಕವಿ ಜಿ.ಎಸ್. ಶಿವರುದ್ರಪ್ಪ. ಜೋಗದ ಸಿರಿ ಬೆಳಕಿನಲ್ಲಿ, ಕವಿ ಕೆ.ಎಸ್. ನಿಸಾರ್ ಅಹಮದ್. ಮೂಡಣ ಮನೆಯ ಮುತ್ತಿನ ನೀರಿನ, ಕವಿ Da Ra Bendre. ಕುರಿಗಳು ಸಾರ್ ಕುರಿಗಳು, ಕವಿ ಕೆ.ಎಸ್. ನಿಸಾರ್ ಅಹಮದ್. ಹಚ್ಚೆವು ಕನ್ನಡದ ದೀಪ, ಕವಿ ಡಿ.ಎಸ್. ಕರ್ಕಿ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ Kannada, ಕವಿ Channaveera Kanavi. Thanks for watching. Please support.